ನಮಸ್ತೆ ಸ್ನೇಹಿತರೆ, ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು 6 ಅಂಕದ ಪ್ರಶ್ನೆಯನ್ನು ಹೊಸ ಮಾದರಿಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅಥವಾ Revised questions Bank ಒಳಗೆ ಬಂದಿರುವಂಥ ಒಂದು ಕಾನ್ಸೆಪ್ಟನ್ನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದ ಒಂದು ಅಧ್ಯಾಯದಲ್ಲಿ ಬರುವಂಥ ಹೊಸ ಒಂದು ಮಾದರಿ ಪ್ರಶ್ನೆ ಸ್ನೇಹಿತರೆ ಇದು. 6 ಅಂಕದ ಪ್ರಶ್ನೆ ಇದು ಆಗಿರುವಂಥದ್ದು. ಮೊದಲಿನ ಒಂದು ವಿಡಿಯೋನಲ್ಲಿ 5 ಅಂಕದ ಒಂದು ಪ್ರಶ್ನೆಯನ್ನು ಮಾಡಿರುವಂಥದ್ದು, ಪ್ರಾಕ್ಟಿಕಲ್ ಓರಿಯೆಂಟೆಡ್. ಅದು ಕನ್ನಡದಲ್ಲೂ ಇತ್ತು ಮತ್ತು ಇಂಗ್ಲೀಷ್ನಲ್ಲೂ ಇತ್ತು. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ಅದನ್ನು ನೋಡ್ಕೊಂಡು ಬಂದುಬಿಡಿ ಸ್ನೇಹಿತರೆ. ಅವಾಗ ನಿಮ್ಗೆ ಇದು ಕ್ಲಿಯರ್ ಆಗಿಬಿಡುತ್ತೆ, ಸರಿನಾ? ಅದೇ ಒಂದು ಕಾನ್ಸೆಪ್ಟ್ನಲ್ಲಿ ಇರುವಂಥದ್ದು. ಇವಾಗ ಇಲ್ಲಿ ಎರಡು ವರ್ಷನಲ್ಲಿ ನಾ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎರಡು ಒಂದು ಕ್ವಶನ್ಸು ಏನಿದೆ ಎರಡರಲ್ಲಿ ತೊಗೊಂಡಿದ್ದೀನಿ, ಇಂಗ್ಲೀಷ್ ವರ್ಷನಲ್ಲಿದೆ, ಕನ್ನಡ ವರ್ಷನಲ್ಲೂ ಇದೆ. ಯಾಕಂತಂದರೆ ಮತ್ತೆ ಎರಡೂ ಸಪ್ರೇಟ್ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಸೌಂಡು ಡಿಸ್ಟರ್ಬ್ ಇದೆ ಸ್ನೇಹಿತರೆ. ನೋಡ್ತಾ ಇದ್ದೆ, ಭಾಳಷ್ಟು ಸೌಂಡ್ ಆಗ್ಲಾರ್ದಂಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗ್ತಾಯಿಲ್ಲ. ಭಾಳ ಟೈಟ್ ಶೆಡ್ಯೂಲ್ ಇದೆ, ಹಾಗಾಗಿ ಅದರ ಮಧ್ಯದಲ್ಲಿ ಟೈಮ್ ಮಾಡ್ಕೊಂಡು ನಿಮ್ಗೆ ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಇರಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಡೈರೆಕ್ಟ್ ಕಂಟೆಂಟಿಗೆ ಬರ್ತೀನಿ. ಇಲ್ಲಿ ಪ್ರಶ್ನೆ ಇದೆ ನೋಡ್ಕೊಳ್ಳಿ, ಸರಿನಾ? ಇಲ್ಲಿದೆ ನೋಡಿ ಸ್ನೇಹಿತರೆ. ಆಲ್ರೆಡಿ ನಿಮಗೆ ಪ್ರಶ್ನೆ ಗೊತ್ತಾಗಿದೆ, ಹೌದಾ? ಏನಿದೆ ಅಂತ ನೋಡಿ ಒಂದ್ಸಲ. ಒಂದು ನಿರ್ದಿಷ್ಟ ವರ್ಷದ ಅವಧಿಯಲ್ಲಿ ಒಂದು ದೇಶದ GDP at MP ಅಂತ ಯೂಸ್ ಮಾಡ್ಬೇಕು ನಾವು, ಸರಿಯಾ? ಮಾರುಕಟ್ಟೆ ಬೆಲೆಗಳಲ್ಲಿ ಅಂತ ಅರ್ಥ ಆಗುತ್ತೆ ಸ್ನೇಹಿತರೆ. 1,000 ಕೋಟಿ ಇದೆ ಎಂದು ಭಾವಿಸೋಣ. ವಿದೇಶಗಳಿಂದ ಅಂದರೆ ಇಲ್ಲಿ NFI ಅಂತ ನಾವು ಕರಿತಾ ಇದ್ದೀವಿ, ಹೌದಾ? ಇಲ್ಲಿ ಏನಾಗುತ್ತೆ ಅಂತ ನೋಡ್ರಿ. Net factor income from abroad ಅಂತ ಕರಿತೀವಿ, ಸರಿನಾ? ಇದರಿಂದ ಬರುವಂಥದ್ದು 100 ಕೋಟಿ ಅಂತ ಕರಿತಾ ಇದ್ದಾನ. ನೆಕ್ಸ್ಟ್ 100 ಕೋಟಿ ಇದೆ. ನಿವ್ವಳ ವೆಚ್ಚ ರೂಪಾಯಿ 250 ಕೋಟಿ ಇದೆ. ಇವೆಲ್ಲ ಕೋಟಿಗಳಲ್ಲಿ ಲೆಕ್ಕಾಚಾರದಲ್ಲಿ ಇರುವಂಥದ್ದು. ನೆಕ್ಸ್ಟ್ ನಿವ್ವಳ ಪರೋಕ್ಷ ತೆರಿಗೆಗಳ ಒಂದು ಮೌಲ್ಯ. ಇಲ್ಲಿ NIT ಅಂತ ಕರಿತೀವಿ, ಸರಿನಾ? NIT ಅಂತ ಕರಿತೀವಿ ಸ್ನೇಹಿತರೆ. ಇದನ್ನೇ ಎಷ್ಟಿದೆ? 200 ಕೋಟಿ ಅಂತಿದೆ, ಸರಿನಾ? ಅದಾದ ನಂತರ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಇವೆಲ್ಲನೂ ಕೂಡ ಕೊಟ್ಟಿದ್ದಾನೆ, ABCDEF ಅಂತ, ಹೌದಾ? ಇವೆಲ್ಲನೂ ಕೂಡ ಕ್ವಶನ್ಸು ಇಲ್ಲೇ ಇದೆ, ಅದನ್ನು ಮತ್ತೆ ಹೇಳೋದು ಲೆಂದಿ ಆಗುತ್ತೆ ಸ್ನೇಹಿತರೆ, ನೋಡ್ಕೊಳ್ಳಿ. ಇದನ್ನೇ ನೆಕ್ಸ್ಟ್ ಇಂಗ್ಲೀಷ್ ಮೀಡಿಯಮ್ ವರ್ಷನಲ್ಲಿ ನೋಡ್ಕೊಳ್ಳಿ, ಸೇಮ್ ಕ್ವಶನ್ಸ್ ಇದೆ, ಅದನ್ನೇ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಕೆಳಗಡೆ, ಸರಿನಾ? ಇವಾಗ ನಾನು ಡೈರೆಕ್ಟ್ ಏನು ಮಾಡ್ತೀನಿ ಸ್ನೇಹಿತರೆ, ಆನ್ಸರಿಗೆ ಬರ್ತೀನಿ. ಆನ್ಸರ್ ಮಾಡಿದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಫಸ್ಟ್ ಒನ್ ಇನ್ ಇಂಗ್ಲೀಷ್ ಮೀಡಿಯಮ್ ನೋಡ್ರಿ, ಕ್ವಶನ್ಸು ಏನಿದೆ ಅದನ್ನು ಸ್ವಲ್ಪ ನಿಮ್ಗೆ ಹೇಳಬೇಕಾಗತ್ತೆ. Suppose the GDP at a market price of a country in a particular year was rupees 1000 crores, 1000 crores rupees. So net factor income from abroad NFIA was rupees 100 crores rupees. Then the depreciation was rupees 250 crores and the value of net indirect taxes NIT like 200 Crores rupees. Okay, 200 crores rupees. Then so was the following as, so find the out the NDP at market price, then find the GNP at market price, NNP at a market price and NNP at a factor cost. Okay, then E option is there, which one is called as national income. Then whenever, so already they have the like a finder, so then it will be get the answer is there. Okay, E option already it will be K. Then so is GNP, okay, gross national product always greater than national income? So that one question is there. So we have this like a solve that this one questions, dear students. Okay, see, ಇವಾಗ ನೋಡಿ ಸ್ನೇಹಿತರೆ, ಇಲ್ಲೇ ಇದ್ದಿದ್ದನ್ನು ನಾನು ಏನು ಮಾಡ್ಕೊಂಡಿದ್ದೀನಿ, ಫಸ್ಟ್ ಒನ್ ಹೇಳ್ತಾ ಬರ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ದೊಡ್ಡದು ನಿಮಗೆ ಮಾಡಿ ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಒನ್ ಒಳಗೆ ನೋಡ್ಕೊಳ್ಳಿ ಸ್ನೇಹಿತರೆ, ಏನಿದೆ ಅಂತ. NDP. NDP ಅಂತಂದರೆ ನಿಮ್ಗೆ ಗೊತ್ತಿದೆ, ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಕರಿತಾ ಇದ್ದೀವಿ, ಹೌದಾ? ರಾಷ್ಟ್ರೀಯ ನೆಟ್ ಅಂದರೆ ಯಾವುದು? ನಿವ್ವಳ ದೇಶಿ ಉತ್ಪನ್ನ ಅಂತ, ಮಾರುಕಟ್ಟೆ ಬೆಲೆಯಲ್ಲಿ ಅಂತ ಆಗುತ್ತೆ. MP ಅಂದರೆ ಮಾರುಕಟ್ಟೆ ಬೆಲೆಯಲ್ಲಿ ಅಂತ ಯೂಸ್ ಮಾಡ್ಬೇಕು ಸ್ನೇಹಿತರೆ, ನೆನಪಿರಲಿ ನಿಮಗೆ, ಸರಿನಾ? ಎಸ್. ಸೊ ಹಾಗಾದರೆ ಇಲ್ಲೇನಾಗುತ್ತೆ ಅಂದರೆ GNP at market price minus depreciation cost. ಈಗ ಇಲ್ಲೇನಿದೆ ಅಂದರೆ GDP at market price ಎಷ್ಟಿದೆ? ಸೊ ಮಾರ್ಕೆಟ್ 1000 ಅದ, 1000 ಕೋಟಿ ಇದೆ. ಈ 1000 ಕೋಟಿ ಒಳಗೆ ನಾವು ಸವಕಳಿ ವೆಚ್ಚವನ್ನು ಕಳಿಬೇಕು ಸ್ನೇಹಿತರೆ. ಸವಕಳಿ ವೆಚ್ಚ ಎಲ್ಲಿದೆ? 250 ಕೋಟಿ ಇದೆಯಲ್ಲ, ಅದನ್ನು ಕಳಿಬೇಕು. 1000 ಒಳಗೆ 250 ಕೋಟಿಯನ್ನು ಕಳೀರಿ ಸ್ನೇಹಿತರೆ. ಹಾಗಾದರೆ ಎಷ್ಟು ಬರುತ್ತೆ? ಸೊ ಅವಾಗ ಏನಾಗುತ್ತೆ ಅಂತಂದರೆ ಸೊ 750 ಕೋಟಿ. Then in English medium NDP means so net domestic product, so is equal to GNP minus depreciation cost. So how many GNP at market price is there? 1000 is there. Then depreciation cost 200. So then so 1000 minus 200, 250 is equal to 750 crores. So that is the answer, A options. Okay, clear it. Then B options, GNP at market price. Okay, GNP at market price ಅನ್ನು ಕಂಡುಹಿಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಏನು ಮಾಡಬೇಕು ಅಂದರೆ GNP ಈಗ ಆಲ್ರೆಡಿ ನಾವು ಕಂಡುಹಿಡಿದೀವಲ್ಲ, so GNP at market price ಕಂಡುಹಿಡಿಬೇಕು ಅಂತಂದಿದ್ದು ಇವಾಗ ಕಂಡುಹಿಡಿದೀವಿ, ಸರಿನಾ? ಅದರಲ್ಲಿ ಸೊ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ ನೋಡ್ರಿ, GNP at market so price plus NFI ಅಂತ ಅದನ್ನು ಪ್ಲಸ್ ಮಾಡ್ಕೋಬೇಕು ಸ್ನೇಹಿತರೆ, ಹೌದಾ? GNP at market price already so 1000 ಅದ, 1000 ಒಳಗೆ ಪ್ಲಸ್ ಏನು ಮಾಡಬೇಕು ಅಂದರೆ ಸೊ NFI ಅನ್ನು ಕೂಡಿಸ್ಬೇಕು, ಪ್ಲಸ್ ಮಾಡಬೇಕು. NFI ಅಂತಂದರೆ ಎಲ್ಲಿದೆ ನೋಡಿ ಇಲ್ಲಿ, ವಿದೇಶಗಳಿಂದ ಬಂದ ಉತ್ಪಾದನಾಂಗದ ಆದಾಯ ಅಂತ. Okay, so net factor income from abroad ಅಂತ. ಸೊ ಅದು ಏನಾಗಿದೆ, 100 ಕ್ರೋರ್ಸ್ ಇದೆ, ಅದನ್ನು ಪ್ಲಸ್ ಮಾಡಬೇಕು ಸ್ನೇಹಿತರೆ. So 1000 plus 100 is equal to so 1100. Okay, 1100 ಅಂತ ಕರಿಬೋದು, ಸರಿನಾ? 1100 crores correct. Okay, yes, B options. Then C option ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂತ ನೋಡಿ. C options, NNP at market price is equal to GNP MP minus depreciation cost. ಈಗ GNP at market price ಗೊತ್ತಾಯ್ತು ನಮಗೆ, ಹೌದಾ? ಸೊ ಯಾವಾಗ ಈಗ ಆಲ್ರೆಡಿ ಮಾಡಿದ್ದೀವಿ ನೋಡ್ರಿ, ಬಿ ಆಪ್ಷನ್ ಅದೇ ಇದೆ, ಹೌದಾ? GNP market price ಎಷ್ಟಿದೆ? 1100 ಕ್ರೋರ್ಸ್ ಬಂದಿದೆ. ಆ 1100 ಕ್ರೋರ್ಸ್ ಒಳಗೆ ಡಿಪ್ರಿಸಿಯೇಷನ್ ಕಾಸ್ಟ್ ಎಷ್ಟಿದೆ? ಸೊ 250 ಇದೆ ಸ್ನೇಹಿತರೆ, ಸರಿನಾ? ಆ 250ಯನ್ನು ನೀವು ಮೈನಸ್ ಮಾಡಿ. ಆ 250ಯನ್ನು ಮೈನಸ್ ಮಾಡಿದಾಗ 850 ಬರುತ್ತಾ. ಆ 850 ಕ್ರೋರ್ಸ್ ಏನಾಗುತ್ತೆ ಅಂತಂದರೆ ಅದು NNP, net national product market price ಅಂತ ಬರುತ್ತೆ, ಸರಿನಾ? ಕ್ಲಿಯರ್ ಆಯ್ತಾ? ಎಸ್. ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. So NNP at factor cost ಅಂತಿದೆ, ಹೌದಾ? NNP at a factor cost so is equal to NNP at MP minus NIT. NITಯನ್ನು ಕಳಿಬೇಕು, ಹೌದಾ? So NNP at MP already ನಿಮ್ಗೆ ಗೊತ್ತಾಗಿದೆ. ಸೊ ಅದು ಎಷ್ಟು? 11 ಇದೆ. ಒಂದು ನಿಮಿಷ ಸ್ನೇಹಿತರೆ. ಈಗ 1100, ಸೊ ನೆಕ್ಸ್ಟ್ 1100 ಮೈನಸ್ 200 ಮಾಡಿದಾಗ ಎಷ್ಟು ಬಂದಿದೆ ನಮ್ಗೆ? ಟೋಟಲ್ ಏನಾಗಿದೆ? 850 ಅಂತ ಬಂದಿದೆ ಸ್ನೇಹಿತರೆ, ಸರಿನಾ? ಈಗ ಈ 850 ಒಳಗೆ NIT ಕಳಿಬೇಕು. NIT ಎಷ್ಟಿದೆ ನೋಡ್ಕೊಳ್ಳಿ ಇಲ್ಲಿ. NIT ಅಂದರೆ ಯಾವುದು? ಇಲ್ಲಿ ನಿವ್ವಳ ಪರೋಕ್ಷ ತೆರಿಗೆಗಳ ಮೌಲ್ಯ NIT ಅಂತ, ಹೌದಾ? ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ 200 ಕ್ರೋರ್ಸ್ ಇದೆ, ಅದನ್ನು ಕಳಿಬೇಕು ಸ್ನೇಹಿತರೆ, ಅಷ್ಟೇ ಇಲ್ಲಿ, ಹೌದಾ? ಸೊ ಅಲ್ಲಿ ಎಷ್ಟು ಕಳಿಬೇಕು? ಸೊ ಆಲ್ರೆಡಿ ಎಷ್ಟು ಬಂದಿದೆ ನೋಡಿ, ಒಂದು ಸೆಕೆಂಡ್ ಸ್ನೇಹಿತರೆ, ನಾ ಹೇಳಿದ್ ಕೇಳಿಸಲ್ಲ. ಓಕೆ, ಸೊ 850 ಒಳಗೆ 200ನ್ನು ಮೈನಸ್ ಮಾಡಿ ಸ್ನೇಹಿತರೆ. ಆ 850 ಒಳಗೆ 200 ಮೈನಸ್ ಮಾಡಿದ್ರೆ 650 ಆಗುತ್ತಾ. ಆ 650 ಏನ ಅಂತಂದರೆ so NNP at a factor cost ಆಗುತ್ತೆ ಸ್ನೇಹಿತರೆ. ಕ್ಲಿಯರ್ ಆಯ್ತಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಆಪ್ಷನ್ ಏನಿದೆ ನೋಡಿ. ಸೊ ಯಾವುದನ್ನು ರಾಷ್ಟ್ರೀಯ ಆದಾಯ ಎಂದು ಕರೆಯಲಾಗುತ್ತದೆ? ರಾಷ್ಟ್ರೀಯ ಆದಾಯನ ಯಾವುದನ್ನು ಕರಿಬೋದು ಅಂದರೆ NNP at factor cost ಅಂತಿದೆಯಲ್ಲ, ಅದನ್ನು ಇವತ್ತು ನ್ಯಾಷನಲ್ ಇನ್ಕಮ್ ಅಂತಲೂ ಕೂಡ ಕರಿಬೋದು. ಸೊ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ದಾಗೂ ಕ್ವಶನ್ ಹಾಗೆ ಕೇಳಿದಾನ. So which is okay, which one is called as national income? Okay, so ಅವಾಗ ನೀವೇನು ಮಾಡಬೇಕು? NNP FC is called as national income ಅಂತ ಬರಿಬೇಕು ಅಷ್ಟೇ. Then so is GNP always greater than national income? Yes ಅಂತ ಬರಿಬೇಕು ಸ್ನೇಹಿತರೆ first. Yes, so yes, GNP always greater than national income. Okay, that is the answer, final answer F. Okay, Kannada ಒಳಗೆ ನೋಡ್ರಿ ಏನು ಬರ್ತೀನಂತ. ಇಲ್ಲಿ ಅದನ್ನೇ ಇಲ್ಲಿ ತೊಗೊಂಡಿದ್ದೀನಿ. ರಾಷ್ಟ್ರೀಯ ಆದಾಯಕ್ಕಿಂತ GNPಯು ಯಾವಾಗಲೂ ಹೆಚ್ಚಾಗಿರುತ್ತದೆ. ಹೌದು, ಇದು ಸರಿಯಾಗಿದೆ. ನೀವು ಹೌದು ಸರಿಯಾಗಿದೆ ಅಂತ ಮೊದಲು ಬರೆದು ನೆಕ್ಸ್ಟ್ ಇದು ಬರೆದ್ರೂ ಸರಿಯಾಗುತ್ತೆ. ಇಲ್ಲಾಂದರೆ ಸೊ ರಾಷ್ಟ್ರೀಯ ಆದಾಯಕ್ಕಿಂತ GNPಯು ಯಾವಾಗಲೂ ಹೆಚ್ಚಾಗಿರುತ್ತದೆ, ಹೌದು ಇದು ಸರಿಯಾಗಿದೆ ಅಂತ ಬರೆದ್ರು ಸಾಕ್ರಿ, ಸರಿನಾ? ಇಷ್ಟು. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಇಷ್ಟೇ ಕೊಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೀವು ನೋಡ್ತಾ ಇದ್ದೀರಿ ನನ್ನ ಯೂಟ್ಯೂಬ್ ಚಾನಲ್ಸು Economics Ravi, ಹೌದಾ, 1776. ಸೊ ಯಾರೆಲ್ಲ ನನ್ನ ವರ್ಕನ್ನು ನಿಮ್ಗೆ ಇಷ್ಟ ಆಯಿತು, ದಯವಿಟ್ಟು SUBSCRIBE ಮಾಡ್ಕೊಳ್ಳಿ ಮತ್ತು SHARE ಮಾಡಿ. ಅದ್ರ ಜೊತೆಗೆ ನಿಮ್ಗೆ ಇಷ್ಟ ಆದರೆ, ನಾವು ವರ್ಕ್ ಮಾಡ್ತಾ ಇರುವಂಥ ಇಷ್ಟ ಆದರೆ ಸೊ ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಳಿ ಸ್ನೇಹಿತರೆ. ನಿಮ್ಗೆ ಗೊತ್ತಿದೆ ಮೆಂಬರ್ಶಿಪ್ ಅಮೌಂಟು ಜಸ್ಟ್ 29 ರುಪೀಸ್ ಇದೆ ಸ್ನೇಹಿತರೆ, ಹೌದಾ? ಆ 29 ರುಪೀಸನ್ನು ಕೊಟ್ಟು ನೀವು SUBSCRIBE ಆದ್ರಂದರೆ ನಾ ಮಾಡ್ತಾ ಇರುವಂಥ ವರ್ಕು ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಮುಂದಿನ ದಿನದಲ್ಲಿ ಭಾಳಷ್ಟು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇದ್ದಿದ್ದು ವರ್ಕನ್ನು ನಿಮ್ಗೆ ಕೊಡ್ತೀನಿ. ನಾನು ಸೆಕೆಂಡ್ಗೋಸ್ಕರ ಭಾಳಷ್ಟು ವರ್ಕನ್ನು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸೊ ಇದ್ರದ್ದು ಉಪಯೋಗ ಎಲ್ಲರಿಗೂ ತೊಗೊಳ್ರಿ. ಮತ್ತು ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ತುಂಬ ಮಕ್ಕಳಿಗೆ ಗೊತ್ತಿಲ್ಲ, ಆಮೇಲೆ ಲೆಕ್ಚರ್ಸಿಗೂ ಕೂಡ ಎಷ್ಟೋ ಜನರಿಗೆ ಇದು ಅಪ್ಡೇಟ್ ಆಗಿಲ್ಲ, ಆಗಬೇಕು ಇನ್ನು. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು. Love you all.